ಕಾವೇರಿ ಸಂಕ್ರಮಣ ನಮ್ಮ ಕೊಡಗಿನಲ್ಲಿ ಬಹುಶಃ ಒಂದು ಎಲ್ಲಕ್ಕಿಂತ ವಿಶೇಷವಾದಂಥ ಒಂದು ಹಬ್ಬ, ಉತ್ಸವ. ಈ ಸಂದರ್ಭದಲ್ಲಿ ನಾಡಿನ ಸಮಸ್ತ ಜನತೆಗೆ, ವಿಶೇಷವಾಗಿ ಕೊಡಗಿನ ನಿವಾಸಿಗಳಿಗೆ ಹೃತ್ಪೂರ್ವಕವಾದಂಥ ಶುಭಾಶಯಗಳನ್ನು ಸಲ್ಲಿಸುತ್ತೇನೆ. ಆ ಕಾವೇರಮ್ಮ ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಅಭಿವೃದ್ಧಿ, ಸಮೃದ್ಧಿ, ಆನಂದವನ್ನು ದಯಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತೀನಿ. ಹೋದ ಸತಿ ನಮಗೆ ಭಾಗವಹಿಸುವಂಥದ್ದು ಅವಕಾಶ ಇರಲಿಲ್ಲ, ಒಂದು ಸ್ವಲ್ಪ ನಮ್ಮ ಕಡೆ ಕೆಲವು ಕಾರ್ಯಕ್ರಮಗಳಿತ್ತು. ಅದಕ್ಕಾಗಿ ಈ ಸತಿ ಇದಕ್ಕೆ ಬಿಡುವು ಮಾಡಿಕೊಂಡು ನಿರ್ದಿಷ್ಟವಾಗಿ ಇದು ಬಂದೇ ಬರ್ತೀನಿ ಅಂತ ಮಾಡಿ ಇವತ್ತು ನಮ್ಮ ಕೊಡಗಿನ ನಿವಾಸಿ ಜೊತೆಗೆ ಪಾದಯಾತ್ರೆ ಮಾಡೋ ಮೂಲಕ ಇಲ್ಲಿಗೆ ಬಂದು ತೀರ್ಥೋದ್ಭವದ ಸಮಯದಲ್ಲಿ ಕಾವೇರಿ ತೀರ್ಥನೂ ಕೂಡ ಸ್ವೀಕರಿಸುವಂಥ ಮೂಲಕ, ಕಾವೇರಮ್ಮನ ಆಶೀರ್ವಾದ ಪಡೆಯುವ ಮೂಲಕ ಅತ್ಯಂತ ಒಂದು ನಮಗೆ ಭಾಳ ದೊಡ್ಡ ಸೌಭಾಗ್ಯ, ದೊಡ್ಡ ಪುಣ್ಯ ಅಂತ ಹೇಳ್ಬೋದು.
ಸರ್, ಪಾದಯಾತ್ರೆ ಎಲ್ಲಿಂದ ಮಾಡಿದ್ರಿ ಮತ್ತೆ ನಿಮ್ಮ ವಸ್ತ್ರ?
ಭಾಗಮಂಡಲ ಇದೆ, ಇವರು ಪದ್ಧತಿ ಹೇಳಿದ್ರು. ನಮ್ಮ ಅಲ್ಲಿ ಭಾಗಮಂಡಲಲ್ಲಿ ಭಗಂಡೇಶ್ವರ ಸ್ವಾಮಿ ದರ್ಶನ ಮಾಡಿದ ನಂತರ ಅಲ್ಲಿಂದ ನಡ್ಕೊಂಡು ಬರುವಂಥದ್ದು ಪದ್ಧತಿ ಇದೆ ಅಂತ, ಸೊ ಅದೇ ಅಂತ ಮಾಡಿದ್ರು.
ಸರ್, ನಿಮ್ಮ ವಸ್ತ್ರ ಇವತ್ತು ಸ್ವಲ್ಪ ಗಮನ ಸೆಳೀತು, ಮಹಾರಾಜರ ಪೋಷಾಕಿನಲ್ಲಿ ಬಂದಿದೆ.
ಮಹಾರಾಜ ಪೋಷಕಲ್ಲ, ನಮ್ಮ ಅರಸು ಸಮುದಾಯ ಹಾಕೊಳ್ಳೋಂಥದ್ದು ನಮ್ಮ ಲಾಂಗ್ ಕೋಟ್ ಇದಷ್ಟೇ. ನಾನು ಇಲ್ಲಿ ವಿಚಾರಿಸಿದ ಸಮಯದಲ್ಲಿ ಏನು ಹಾಕೋಬೇಕಂತ ಹೇಳಿದ್ರು, ತಮ್ಮದೇ ಆದಂಥ ಸಾಂಸ್ಕೃತಿಕ ಉಡುಪು ಹಾಕೊಂಡು ಬನ್ನಿ ಅಂತ ಹೇಳಿದ್ರು. ಅದಕ್ಕಾಗಿ ಅದೇ ಹಾಕೊಂಡು ಬಂದಿರೋದು.
Okay sir.